ಬ್ಯಾಡಗಿ ಒಳಗೆ ಮೆಣಸಿನ್ಕಾಯಿ ಮಾರಕ್ಕೆ ಹೋಗಿದ್ ರೈತರು ನೋಡ್ರಿ ರೊಚ್ಚಿಗೆದ್ದು ಒಂದು ಪೊಲೀಸರ ಗಾಡಿ, ಒಂದು ಮಾಲಕ್ ಮೆಣಸಿನ್ಕಾಯಿ ಮಾರೋ ಮಾಲಕನ ಗಾಡಿ, ಒಂದು ಅಗ್ನಿಶಾಮಕ ಗಾಡಿ ಉರಿ ಹಚ್ಚಾರಂತ ನೋಡ್ರಿ. ಯಾಕಂದ್ರೆ ಅವ್ರು ಏನಂದಾರ ಇವ್ರು ಏನಂದಾರ ನಂಗೆ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ ರೀ. ನಮ್ಮ ಅಣ್ಣಾರು ಮೆಣಸಿನ್ಕಾಯಿ ಮಾರಕ್ಕೆ ಹೋಗಿದ್ರು, ವಿಡಿಯೋ ಮಾಡ್ಕೊಂಬಂದಿದ್ದು ರೀ. ನಾನು ಅದಕ್ಕೆ ನಿಮ್ಗೆ ಕೂಡ ಶೇರ್ ಮಾಡಿದ್ರೆ ಆತಂತೆ ಶೇರ್ ಮಾಡಾಕತ್ತೀನಿ ನೋಡ್ರಿ. ಯಾಕಂದ್ರೆ ರೈತರು ರೊಚ್ಚಿಗೆದ್ದು ನೋಡ್ರಿ. ನೀವು ಎಲ್ಲರೂ ಯಾರಾದರೂ ಬ್ಯಾಡಗಿ ಒಳಗೆ ಮೆಣಸಿನ್ಕಾಯಿ ಮಾರಕ್ಕೆ ಹೋದೋರಿದ್ರೆ ಅಲ್ಲಿ ಏನಾಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ರೈತರು ರೊಚ್ಚಿಗೆದ್ರೆ ಯಾರಾದ್ರು ಯಾರೂ ಉಳಿಯಲ್ಲ ನೋಡ್ರಿ. ಯಾ ಪೊಲೀಸ್ ಉಳಿಯಲ್ರಿ, ಯಾ ಇದನ್ನು ಉಳಿಯಲ್ರಿ. ರೈತರು ಬಾಳೆ ವರ್ಷಾನುಗಟ್ಲೆ ಮಾಡಿ ಶ್ರಮಪಟ್ಟು ಮಾಡಿದ್ದೆಲ್ಲ ವೇಸ್ಟ್ ಮಾಡಿಬಿಡ್ತಾರೆ ನೋಡ್ರಿ. ತಮ್ಮ ಮಾಲಾದ್ರೆ ಡಬಲ್ ಡಬಲ್ ಮಾರ್ಕೋತಾರೆ, ರೈತರ ಮಾಲಾರ ಕೇವಲ ಮಾಡ್ತಾರೆ ನೋಡ್ರಿ. ಅದಕ್ಕೆ ರೈತರು ರೊಚ್ಚಿಗೆದ್ದಾರೆ ನೋಡ್ರಿ. ಇದು ಒಂದೇ ಕಾರಣ ಅಂತ ತಿಳ್ಕೊ ನೋಡ್ರಿ. ಪೊಲೀಸರಿಗೆ ಏನು ಹೆಂಗೆ ತಿಕ್ಕಿ ನೋಡ್ರಿ ರೈತರು. ಪೋ ರೈತರು ತಯಾರಾಗಿ ನಿಂತರೆ ಯಾವ ಸರ್ಕಾರನೂ ಇಲ್ಲ, ಯಾರು ಇಲ್ಲ ಅಂತ ಹೇಳ್ಬೋದು ನೋಡ್ರಿ. ರೈತರಿಗೆ ಒಂದು ಸ್ವಲ್ಪ ಬೆಲೆ ಬೇಕಿಲ್ರಿ. ಎಲ್ಲರೂ ರೈತ ವರ್ಷಾನುಗಟ್ಲೆ ಕಷ್ಟಪಟ್ಟು ಬಿಸ್ಲಾಗ ದುಡಿದು ಈ ನಮ್ನಿ ಮಾಡಿದ್ರೆ ಯಾವ ರೈತರು ಸುಮ್ಮನಿರಲ್ಲ ನೋಡ್ರಿ.
ये ये क्या है?
ನೋಡ್ರಿ ಇಲ್ಲೇ ನಮ್ಮೂರಾಗ ಹಗ್ಗ ಮಾಡಕ್ಕಂತ ಬಂದಿದ್ದು ರೀ. ಒಂದು ಸ್ವಲ್ಪ ನಿಮಗೂ ತೋರ್ಸಿರಾತಂತ ಸ್ವಲ್ಪ ವಿಡಿಯೋ ತೊಗೊಂಡು ನೋಡ್ರಿ. ಒಂದು ಸೀರೆ ಒಳಗೆ ಎರಡು ಹಗ್ಗ ಮಾಡ್ತಾರೆ ನೋಡ್ರಿ. ಒಬ್ರೊಬ್ರ ಪರಿಸ್ಥಿತಿ ವಜ್ಜೆ ಐತೆ ಅಂತ ಹೇಳ್ಬೋದು ರೀ. ಬಡ್ರ ಬಡ್ರಿಗೆ ನೋಡ್ರಿ ಹೆಣ್ಮಕ್ಳನ್ನ ಯಾವ ಥರ ಹಗ್ಗ ಮಾಡ್ತಾರಂತ ನೋಡ್ರಿ. ಹೆಣ್ಮಕ್ಳು ಗಂಡ್ಮಕ್ಳು ಕೂಡೇ ಮಾಡ್ತಾರೆ ನೋಡ್ರಿ. ಇದರ ವಿಡಿಯೋದಾಗ ಒಂದು ಸೀರ್ಯಾಗ ಎರಡು ಹಗ್ಗ ಮಾಡಿಕೊಡ್ತಾರೆ. ಹಳೆ ಸೀರೆಗಳು ಇರ್ತಾವಲ್ರಿ, ಆ ಸೀರ್ಯಾಗ ಹಳ್ಳಿ ಕಡೆ ಎಲ್ಲ ದನ ಕಟ್ಟಾಕ ಕರ ಕಟ್ಟಾಕ ಮಾಡಿಸ್ತಾರಲ್ರಿ. ಇನ್ನೂ ಬರ್ತಾರೆ ನೋಡ್ರಿ ಹೆಣ್ಮಕ್ಳು ಯಾವ ಥರ ಹಗ್ಗ ಮಾಡ್ತಾರೆ ನೋಡ್ರಿ. ಹೆಣ್ಮ.
ನೋಡಿರಿ, ನಾನು ಒಂದು ಸೀರೆ ಕೊಟ್ಟು ಎರಡು ಹಗ್ಗ ಮಾಡ್ಸೀನಿ ರೀ. ನಾನು ನಿಮ್ಗೂ ವಿಡಿಯೋ ಶೇರ್ ಮೊನ್ನೆ ಮೊನ್ನೆ ಮಾಡ್ಯಾರ ಇದನ್ನ ಹಗ್ಗ. ವಿಡಿಯೋ ಶೇರ್ ಮಾಡ್ಬೇಕಂದ್ರೆ ಆಗಿದ್ದಿಲ್ಲ ರೀ, ಇವತ್ತು ಶೇರ್ ಮಾಡಾಕತ್ತೀನಿ ನೋಡಿರಿ. ನೋಡಿರಿ ಯಾವ ಥರ ಹಗ್ಗ ಮಾಡ್ತಾರಂತ. ಹಗ್ಗ ಮಾತ್ರ ಮಸ್ತ್ ಆತಾವ್ರಿ. ಒಂದು ಸೀರೆ ಎರಡು ಹಗ್ಗ ಮಾಡಿಕೊಟ್ರೆ ಇಪ್ಪತ್ತು ರೂಪಾಯಿ ತೊಗೋತಾರೆ ನೋಡ್ರಿ. ಒಂದು ಹಗ್ಗಕ್ಕೆ ಹತ್ತು ರೂಪಾಯಿ ತೊಗೋತಾರೆ ರೀ. ಏ ಅವ್ರು ಎಷ್ಟು ಅಲ್ಲೇ ಅದು ಹರಿಯಾಕತ್ತಾರಲ್ರಿ. ನಾ ಕೊಟ್ಟು ಸೀರೆ ನೋಡಿರಿ, ಹಗ್ಗ ಮಾಡ್ಸಕ್ಕೆ ಕೊಟ್ಟು ಸೀರೆ ನೋಡಿರಿ, ಇದು ಹರಿಯಾಕತ್ತಿದ್ದು. ಅವ್ರು ಹೆಂಗೆ ಹರಿತಾರೆ ನೋಡಿರಿ. ಈ ಥರ ಹರಿದು ಹಗ್ಗ ಮಾಡ್ತಾರೆ ನೋಡಿರಿ ಅವರು. ಒಂದ್ರಾಗ ಆರು ತುಕಡಿ ಮಾಡ್ತಾರೆ, ಏಕ ಆರು ನೋಡಿರಿ. ಅಣ್ಣನ ಕೈಯಾಗ ಮೂರು, ಅಕ್ಕನ ಕೈಯಾಗ ಮೂರು ಅದ ನೋಡಿರಿ ಅದು ತುಕಡಿ ನೋಡಿರಿ. ಹೊಟ್ಟಿ ಪರಿಸ್ಥಿತಿಗೆ ಊರು ಬಿಟ್ಟು ಊರಿಂದ ಊರಿಗೆ ಬಂದು ಹಗ್ಗ ಮಾಡಿ ಯಾವ ಥರ ಆದರೂ ನಿಯತ್ತಾಗಿ ಬಾಳ್ಬೇಕಂತಾರಲ್ರಿ, ಇದೇ ನೋಡಿರಿ. ನಿಯತ್ತಾಗಿ ಬದುಕ್ಬೇಕು ರೀ. ನಮ್ಮ ದುಡಿಮೆಯಿಂದ ನಾವೇ ಬದುಕ್ಬೇಕು ನೋಡಿರಿ. ಇನ್ನೊಬ್ಬರು ತಲೆ ಮಾರಿಸಿ ಇನ್ನೊಬ್ರು ಮೋಸ ಮಾಡಿ ಬದುಕೋದು ಚಲೋ ಅಲ್ಲ ನೋಡಿರಿ. ನೋಡಿರಿ, ಹೆಣ್ಮಕ್ ಹೆಣ್ಮಗಳನ್ನು ಯಾವ ಥರ ಹಗ್ಗಕ್ಕೆ ಕೆಲ್ಪ್ ಮಾಡ್ತಾವೆ ನೋಡಿರಿ. ಆ ಮುತ್ಯಾರು ಕೊಂಡಿ ಹಾಕಿ ಅಲ್ಲಿ ಏನೋ ಮಾಡಿ ಒಂದು ಏನೋ ಐತ್ರಿ ಅವ್ರ ತಾಕ, ಅದನ್ನ ಹಿಂಗೆ ಒತ್ಕೋತ ಬಂದ್ರಂದ್ರೆ ಸುಳಿ ಸುತ್ತಿ ಬಿಡುತ್ತೆ ನೋಡಿರಿ ಅದು. ಹಗ್ಗ ಮಾತ್ರ ಮಸ್ತಾಗ್ಯಾವ ನೋಡಿರಿ. ನಾನು ಒಂದು ಪತ್ಲ ಕೊಟ್ಟಿದ್ದೀನಿ ರೀ. ಇರ್ಲಿ ಬಿಡು ಕಟ್ಟಿಗೆ ಅದಕ್ಕೆ ಹೋದ್ರೆ ಹಗ್ಗ ಬೇಕಲ್ಲ ಅಂತೇಳಿ ಒಂದೇ ಪತ್ಲ ಕೊಟ್ಟಿದ್ದೀನಿ ರೀ. ಈ ಕೊಂಡಿ ಮಾಡಾಕತ್ತಾರ ನೋಡಿರಿ ಅವರು. ಹಗ್ಗದ ಕೊಂಡಿ ಮಸ್ತ್ ಮಾಡ್ತಾರೆ ಅವರು. ನನಗೂ ಭಾಳ ಇಷ್ಟ ಆತ್ರಿ ಹಗ್ಗ ಮಾಡೋದು ಅವರು. ಅದಕ್ಕೆ ಇಷ್ಟ ಆದಕ್ಕನ ನಿಮಗೂ ಕೂಡ ಶೇರ್ ಮಾಡಿದ್ರಂತ ನಾ ಮೊನ್ನೆ ವಿಡಿಯೋ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ನಿಮ್ಗೆ ಕೂಡ ಶೇರ್ ಮಾಡೋದಾಗಿಲ್ಲ ರೀ. ಅದಕ್ಕೆ ಇವತ್ತು ಶೇರ್ ಮಾಡಾಕತ್ತೀನಿ. ಅವ್ರು ಹಗ್ಗ ಮಾಡೋದು ನನ್ನ ಮಾತ್ರ ಭಾಳ ಇಷ್ಟ ಆತ್ರಿ. ಇಷ್ಟ ಆಗಿ ಖುಷಿನೂ ಆತ್ರಿ. ಅದಕ್ಕೆ ವಿಡಿಯೋ ಮಾಡ್ಕೊಂಬಂದೇನಿ ರೀ, ನಿಮ್ಗೂ ಶೇರ್ ಮಾಡಿದ್ರಾತಂತೇಳಿ. ನಾನು ಒಮ್ಮೆ ನೋಡಿದ್ದಿಲ್ಲ ರೀ ಈ ಥರ ಹಗ್ಗ ಮಾಡೋದು, ಇದೇ ಫಸ್ಟ್ ಟೈಮ್ ನೋಡಿದಲ್ಲ ರೀ. ನನಗೆ ಖುಷಿ ಆಯ್ತು ನೋಡಿರಿ. ಹಳ್ಳಿ ಕಡೆ ನಿಮ್ಗೆ ಯಾರಾದರೂ ನೋಡ್ತಿರಲ್ರಿ, ಖುಷಿ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ನೋಡುವ ಈ ನೋಡುವ ವರ್ಷಗಳು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತೀನಿ ನೋಡಿರಿ ನಮ್ಮ ಚಾನಲ್ಗೆ. ನೋಡಿರಿ, ಮತ್ತು ನಾನು ಅಲ್ಲಿ ನಿಂತಲ್ಲೇನ ಐದಾರು ಹಗ್ಗ ಮಾಡಿದ್ರಿ ಇವರು. ನಾನು ಇದನ್ನ ಹಗ್ಗ ಮಾಡಾಕತ್ತಿದ್ರಿ. ನಾನು ಮನೆಗೆ ಹೋದ್ರಾತು ಅಂತೇಳಿ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡಿ ಬಂದು ನೋಡಿರಿ. ಇಲ್ಲಿಗೆ ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡ್ತೀನಿ ನೋಡಿರಿ. ಯಾಕಂದ್ರೆ ಮುಂದೆ ಬರೋ ವಿಡಿಯೋದಾಗ ಸಿಗ್ತೀನಿ ರೀ. ಬಾಯ್ ರೀ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ಸ್ ಆ್ಯಂಡ್ ಸಬ್ಸ್ಕ್ರೈಬ್.